Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೇಕು ಇವತ್ತಿನ ದಿನದ ಪ್ರಕಾರ.
ಭಾಳ ವರ್ಷ ಆಯ್ತಮ್ಮ ಈ ಥರ ಹ್ಯಾಟ್ರಿಕ್ ಮಾಡಿ. ಒಂದೇ ದಿನಕ್ಕೆ ಮೂರು ಮೂರು ಪ್ರೆಸ್ ಕಾನ್ಫರೆನ್ಸು. ಒಂಥರ ಹಬ್ಬ ಇವತ್ತು ಆ್ಯಕ್ಚುಲಿ, ಶನಿವಾರದ ಹಬ್ಬ, ಸ್ಯಾಟರ್ಡೆ ನೈಟ್ ಫೀವರ್. ಆಲ್ಫಾ ನಿರ್ಮಾಪಕರು, ಬೀಟಾ ಪತ್ರಕರ್ತರು, ಗಾಮ ಗಾಂಧಿನಗರದವರು. ಸೊ ಆಲ್ಫಾ ಟೈಟ್ಲೇ ಭಾಳ ಅದ್ಭುತವಾಗಿದೆ. ಹೇಮಂತ್ ಅವ್ರು ಯಾರು ಸೆಲೆಕ್ಟ್ ಮಾಡಿದ್ರು ಗೊತ್ತಿಲ್ಲ. Fantastic. Vijay sir, you done this fantastic. ನಿಮ್ಮ ಬಗ್ಗೆ ಭಾಳ, ಹೊಯ್ಸಳ ಸಿನಿಮಾ ಬಗ್ಗೆ ಭಾಳ ಎಲ್ಲರೂ ಹೇಳ್ತಾ ಇದ್ದಾರೆ. ನಾನು ನೋಡಿಲ್ಲ, ಖಂಡಿತ ನೋಡ್ತೀನಿ ಇವಾಗ. ನಾನು ನಿಮ್ಮ ವರ್ಕ್ಮನ್ಶಿಪ್ ಬಗ್ಗೆ ತುಂಬಾ ಎಲ್ಲರೂ ಮಾತಾಡ್ತಾ ಇದ್ದಾರೆ. So you looking very smart. ಇವತ್ತೇ ನಾನು ನಿಮ್ಮನ್ನು ನೋಡಿದ್ದು ಹೇಮಂತ್ ಅವರೇ. ಬರೀ ಫೋನಲ್ಲಿ ಮಾತ್ರ ಮಾತಾಡ್ತಾ ಇದ್ದೆ. ಫೋನಲ್ಲಿ ಮಾತಾಡಿ ಅಗ್ರಿಮೆಂಟ್ ಮಾಡಿದ್ದೀನಿ, ಅವ್ರು ನೋಡಿಲ್ಲ. ನಾನು ಆ್ಯಕ್ಚುಲಿ ಹೀರೋ ಹೀರೋಯಿನ್ಗಳನ್ನ ನಾನು ನೋಡೋದಿಲ್ಲ. ನಾನು ನೋಡೋದೇ ಸಂಗೀತ. ಆ ಸಂಗೀತದಲ್ಲೇ ಹೀರೋ ಹೀರೋಯಿನ್ಗಳು ಎಲ್ಲ ಇರೋದು ನನಗೆ, ಯಾಕಂದರೆ ನಾವಿರೋದು ಮ್ಯೂಸಿಕ್ ಇಂಡಸ್ಟ್ರಿನಲ್ಲಿ. ಸೊ ಚಿಕ್ಕೋರು ದೊಡ್ಡವರು, ದೊಡ್ಡ ನಿರ್ಮಾಪಕರು ಚಿಕ್ಕ ನಿರ್ಮಾಪಕರು ನಾನು ಯಾವತ್ತೂ ನೋಡೇ ಇಲ್ಲ ಐವತ್ತು ವರ್ಷದಿಂದ. ಹುಟ್ಟುತ್ತಾ ಎಲ್ಲರೂ ಯಾರೂ ಕೂಡ ಕಮಲ್ ಹಾಸನ್ ಆಗಲಿಲ್ಲ, ಎನ್ ಟಿ ರಾಮರಾವ್ ಆಗಿಲ್ಲ. ಅವ್ರ ತಾಯಿಗೆ ಸ್ಟಾರ್ ಆಗಿದ್ರು, ಆಮೇಲೆ ಬೆಳೀತಾ ಬೆಳೀತಾ ಸ್ಟಾರ್ ಅವರು. ಸೊ ಹಾಗೆ ಎಲ್ಲರೂ ನೀವು ತಾವುಗಳು ಅಷ್ಟೇ ಬೆಳೀತಾ ಬೆಳೀತಾ ಸ್ಟಾರ್ ಆಗಿ ಆಗ್ತೀರಾ. So nobody is big in this world according to me. ನಾನು ಇಲ್ಲ, ದೇವ್ರ ಹೈಟ್ ಕೊಟ್ಬಿಟ್ಟಿದ್ದಾರೆ ಸಿಕ್ಸ್ ಸಿಕ್ಸ್ ಫೀಟು ಅಷ್ಟೇ ಉದ್ದ. ಅದು ಬಿಟ್ಟರೆ ದೊಡ್ಡವನು ನಾನು ಯಾವತ್ತು ಹೇಳ್ಕೊಂಡೇ ಇಲ್ಲ. ಯಾರು ಚಿಕ್ಕ ನಿರ್ಮಾಪಕರು, ದೊಡ್ಡ ನಿರ್ಮಾಪಕರು, ಅಪ್ಕಮಿಂಗ್ ಆರ್ಟಿಸ್ಟ್, ಈಗ ತಾನೇ ಬಡ್ಡಿಂಗ್ ಆರ್ಟಿಸ್ಟ್, ಅದು ನಾವು ಯಾವತ್ತೂ ಲಹರಿ ಸಂಸ್ಥೆ ನೋಡಿಲ್ಲ, ನೋಡೋದಿಲ್ಲ. ಅನೂಪ್ ಸಿಲಿಯನ್ ಸರ್, ನೀವು ಮುಂದೆ ಕೂತ್ಕೋಬೇಕು ಸರ್. ಸಂಗೀತ ಮೆಲೋಡಿ ಕಿಂಗ್ ಅಂತ ಹೇಳಿದ್ರಮ್ಮ, ಸತ್ಯ ಅದು. ಇದು ವಂಡರ್ಫುಲ್ ಮ್ಯೂಸಿಕ್ ಡೈರೆಕ್ಟರ್, ತುಂಬ ಚೆನ್ನಾಗಿ ಸ್ವರ ಸಂಯೋಜನೆ ಮಾಡ್ತಾರೆ. ಭಾಳ ಹಳೆಯ ಸ್ನೇಹಿತರು. ನೋಡಿ, ಸಿ ಕೆ ಅಂತ ಟೀ ಶರ್ಟ್ ಹಾಕ್ಕೊಂಡಿದ್ದಾರೆ ಅವರು. ಸಿ ಕೆ ಅಂದರೆ ಕಂಟೆಂಟ್ ಕಿಂಗು ಮ್ಯೂಸಿಕಲ್ಲಿ. ಸತ್ಯ, ಅವ್ರು ಕೆಲವು ಕಂಪೋಸಿಷನ್ಸು ನಮ್ಮಲ್ಲಿ ಬಿಡುಗಡೆ ಆಗಿಲ್ಲ ಕೆಲವು. ಯಾವತ್ತೋ ಒಂದಿನ ನಮ್ಮ ಸ್ನೇಹಿತರು ಮೈಸೂರಲ್ಲಿದ್ದಾಗ, ಸರ್ ಹಾಡು ಕೇಳಿ ಅಂದರು, ವಚನಗಳು ಎಕ್ಸ್ಪೆಷಲಿ. ಅದು ಕೇಳಿದಾಗ ಅವರೇ ಹಾಡಿದಾರೆ ಕೂಡ. ಯಾರು ಹಾಡಿರೋದ್ರು ಇದು ಅಂದಾಗ ಅನೂಪ್ ಸಿಲಿಯನ್ ಅವ್ರು ಸರ್. ಎಷ್ಟು ಅದ್ಭುತವಾಗಿ ಹಾಡಿದ್ದಾರೆ ಅಂದರೆ, ನಾನು ಒಂದು ಹತ್ತು ಸಲ ಕೇಳಿದೆ ಸರ್ ಅವತ್ತು. ಕೇಳ್ಬಿಟ್ಟು ಫೋನ್ ಮಾಡಿದೆ ಅವತ್ತು ರಾತ್ರಿ ನಿಮಗೆ. ಅಲ್ಲ, ವಂಡರ್ಫುಲ್ ಸ್ವರ ಸಂಯೋಜನೆ ಮಾಡೋಂಥ ಸಂಗೀತ ನಿರ್ದೇಶಕರು ಸರ್. ನಿಮಗೆ ಈ ಪಿಕ್ಚರಿಂದ ನೂರು ಪಿಕ್ಚರ್ ಸಿಗುತ್ತೆ. You done a wonderful job. ಎಲ್ಲ ಹಾಡುಗಳು ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಮಾಡಿದ್ಯಾ ಮಾಡಿದ್ದೀರಾ. ಗಾಯಕ ಗಾಯಕರು ತುಂಬ ಚೆನ್ನಾಗಿ ಹಾಡಿದ್ದಾರೆ, ಸಾಹಿತ್ಯನೂ ಚೆನ್ನಾಗಿದೆ. I wish you all the best for complete team. ದೇವ್ರು ಒಳ್ಳೇದು ಮಾಡಲಿ, ಸೂಪರ್ ಹಿಟ್ ಆಗಲಿ ಪಿಕ್ಚರ್ ಅಂತ ದೇವ್ರಲ್ಲಿ ಬೇಡ್ಕೋತೀನಿ. Thank you so much.
Thank you sir, thank you so much.
ನಾನು ಬಿಡುಗಡೆಯನ್ನು ಬೇಡ್ತಾ ಇದ್ದೀನಮ್ಮ. ನಾನು ಹೊರಡಬೇಕು, ಇನ್ನೊಂದೆರಡು ಫಂಕ್ಷನ್ ಇದೆ.
ಖಂಡಿತ ಖಂಡಿತ,
ಬಿಡುಗಡೆಯ ಬೇಡಿ, ಹೊರಡ್ಬೋದಾ? ಹಾಂ, thank you so much.
definitely Definitely.
ಹಾಂ, thanks lot. Thank you, thank you ಅಮ್ಮ.
ಸಮಯ ಮಾಡ್ಕೊಂಡು ಬಂದು ಟೀಸರ್ನ ಬಿಡುಗಡೆ ಮಾಡಿಕೊಟ್ಟು ಪ್ರೀತಿಯಿಂದ ಶುಭ ಹಾರೈಸಿದ್ದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.
Thank you ಅಮ್ಮ. God bless you. Thank you, thank you so much.
Thank you. Lahari Velu.